ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್ ಕೇಕೆ. ತೊಂಡೇಬಾವಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಎಚ್ ಇ ಸರಸ್ವತಿ ಅವಿರೋಧ ಆಯ್ಕೆ. ಗೌರಿಬಿದನೂರು ತಾಲೂಕಿನ ತೊಂಡೇಬಾವಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಎಚ್ ಇ ಸರಸ್ವತಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಕೆ ರವಿ ತಿಳಿಸಿದ್ದಾರೆ. ತಾಲೂಕಿನ ತೊಂಡೇಬಾವಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಅವಧಿಗೆ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಎಚ್ ಇ ಸರಸ್ವತಿ ಮಾತ್ರ ನಾಮಪತ್ರ ಸಲ್ಲಿಸಿದ್ದರು. ಒಂದು ಸ್ಥಾನಕ್ಕೆ ಕೇವಲ ಒಂದೇ ನಾಮಪತ್ರ ಸಲ್ಲಿಕೆಯಾಗಿದ್ದ ಕಾರಣ ಚುನಾವಣಾ ಪ್ರಕ್ರಿಯೆಗಳಿಲ್ಲದೆ ಅವಿರೋಧವಾಗಿ ಅಧ್ಯಕ್ಷರ ಆಯ್ಕೆ ಮಾಡಲಾಯಿತು. ಈ ವೇಳೆ ಕೊಚ್ಚಿಮಲ್ ಮಾಜಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜಿ ಕಾಂತರಾಜು ಮಾತನಾಡಿ, ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಎಚ್ ಇ ಸರಸ್ವತಿರವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಗ್ರಾಮ ಪಂಚಾಯಿತಿಯಲ್ಲಿನ ಎಲ್ಲಾ ಸದಸ್ಯರ ಸಹಕಾರ ಮತ್ತು ಶಾಸಕರ ಮಾರ್ಗದರ್ಶನದಿಂದ ನೂತನ ಅಧ್ಯಕ್ಷರನ್ನು ಆಯ್ಕೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಈ ಗ್ರಾಮ ಪಂಚಾಯಿತಿಗೆ ಸರ್ಕಾರದಿಂದ ಹೆಚ್ಚಿನ ಅನುದಾನ ಪಡೆದು ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುವುದು. ತಾಲೂಕಿನಲ್ಲಿಯೇ ತೊಂಡೆಬಾವಿ ಅತ್ಯಂತ ಮಾದರಿಯಾಗಿರುವ ಗ್ರಾಮ ಪಂಚಾಯಿತಿಯಾಗಿದೆ. ಇದರ ಅಭಿವೃದ್ಧಿಗಾಗಿ ನಾನು ಸದಾ ನಿಮ್ಮೊಂದಿಗೆ ಇರುತ್ತೇನೆ ಎಂದು ಹೇಳಿದರು. ಈ ವೇಳೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಎಚ್ ಇ ಸರಸ್ವತಿರವರು ಮಾತನಾಡಿ, ಗ್ರಾಮ ಪಂಚಾಯಿತಿಯಲ್ಲಿನ ಎಲ್ಲಾ ಸದಸ್ಯರ ಸಹಕಾರ ಮತ್ತು ವಿಶ್ವಾಸದಿಂದ ಎಲ್ಲಾ ಗ್ರಾಮಗಳಲ್ಲಿ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಬದ್ಧನಾಗಿದ್ದೇನೆ. ಗ್ರಾಮ ಪಂಚಾಯಿತಿಯನ್ನ ಮಾದರಿಯನ್ನಾಗಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇವೆ ಎಂದು ಹೇಳಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಪಿಡಿಒ ಬಸವರಾಜ್ ವಿ ಬುಳಟಗಿ, ಕಾರ್ಯದರ್ಶಿ ಎಂ ಚೈತ್ರ, ಎಸ್ಡಿಎ ಹೇಮಾವತಿ, ಉಪಾಧ್ಯಕ್ಷರಾದ ಆರ್ ಎನ್ ಜಯಚಂದ್ರ ರೆಡ್ಡಿ, ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯರಾದ ಕಾಮಾಕ್ಷಿ, ಸಬಿಹಬಾನು, ಉಮಾದೇವಿ ಆಂಜಿನಪ್ಪ, ಪಿಎನ್ ಶಿವಶಂಕರ ರೆಡ್ಡಿ, ಉಮಾದೇವಿ ನಾರಾಯಣಸ್ವಾಮಿ, ಕಮರ್ತಾಜ್ ಶ್ರೀನಿವಾಸ್ ರೆಡ್ಡಿ, ಬಿವಿ ಅಶ್ವತ್ಥನಾರಾಯಣ ರೆಡ್ಡಿ, ಭೂಲಕ್ಷ್ಮಮ್ಮ, ಬಿಆರ್ ಮುನಿಕೃಷ್ಣ, ಜಯಮ್ಮ, ಸಾವಿತ್ರಮ್ಮ, ಸುಭದ್ರಾಬಾಯ್, ಗಂಗೂಬಾಯ್ ರಾಮಕೃಷ್ಣ, ಮುಖಂಡರಾದ ಟಿಎನ್ ನರಸರೆಡ್ಡಿ, ವೆಂಕಟರೆಡ್ಡಿ, ಟಿವಿ ವಿಜಯಕುಮಾರ್, ಅಫ್ಜಲ್ ಪಾಷಾ, ಗಂಗಾಧರಾಚಾರಿ, ನರೇಶ್ ಸೇರಿದಂತೆ ಸದಸ್ಯರು, ಮುಖಂಡರು ಹಾಗೂ ಕೆಎಚ್ಪಿ ಬಣದ ನಾಯಕರು ಹಾಗೂ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಮುಂತಾದವರು ಉಪಸ್ಥಿತರಿದ್ದರು. ವರದಿ ತುಳಸಿ ನಾಯಕ್, ಆರ್ ಫೈವ್ ನ್ಯೂಸ್, ಗೌರಿಬಿದನೂರು.
ಈ ಚುನಾವಣೆ ಕಾರ್ಯವನ್ನು ತುಂಬ ಸುಲಲಿತವಾಗಿ ನಡೆಸಿಕೊಟ್ಟಿರ್ತಕ್ಕಂಥ ರವಿ ಸರ್ ಅವ್ರಿಗೂ ನಮ್ಮ ಇಡೀ ಗ್ರಾಮ ಪಂಚಾಯತಿ ಪರವಾಗಿ ನಾವು ವಂದನೆಗಳನ್ನ ತಿಳಿಸ್ತೇವೆ.
ಅವ್ರಿಗೊಂದು ಅವ್ರಿಗೊಂದು
ಈಗ ಕರೀರಿ ಒಂದು ನಿಮಿಷ.
ಹ್ಞೂ.
ಮೊದಲನೇದಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮತಿ ಸರಸ್ವತಿರವರಿಗೆ ತೊಂಡೆಬಾವಿ ಗ್ರಾಮ ಪಂಚಾಯತಿ ಪರವಾಗಿ ನಾವು ಒಂದು ಹೂವಿನ ಹಾರದ ಮೂಲಕ ಸ್ವಾಗತವನ್ನು ಬಯಸ್ತೇವೆ.
ಇಲ್ಲಿ ನೋಡಕ್ಕ.